ಏನೇ ಏನು ಪದೇ ಪದೇ ಫೋನ್ ಮಾಡಿಯೇ?
ಇನ್ನುವೇ ಜೀವಂತವಾಗಿದ್ದೀಯೋ ಇಲ್ಲ ನೀನು ಹೆಣ ಬಿದ್ದೋಗಿದ ಅಂತ ಮಾಡಿದೆ. ಬಿದ್ದೋಗಿದೆಯೋ ಇಲ್ಲ ಬದುಕಿದೆಯೋ ಅಂತ ನೋಡೋದ ಅಂತ.
ನೋಡು, ಭಾಳ ಅತಿ ಆಯ್ತದೆ ನಿಂದು. ಏನಂಗೆ ಬೊಗಳ್ತಿದ್ದೀನಿ ನೀನು? ಯಾಕೆ ಹಂಗೆ ಮಾತಾಡಿಯ ನೀನು ನನಗೆ? ಯಾಕೆ ಹಂಗೆ ಮಾತಾಡಿಯ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ ನಿನಗೆ ಜಾಸ್ತಿ ಮಾತಾಡಿದ್ರೆ ನೀನು. ಓ ಸಾಯಿ ನೀನು, ಸತ್ರ ನೀನು, ನನಗೇನು ಹೇಳಿಯ ನೀನು? ನನಗೇನು ಹೇಳಿಯ ನೀನು?
ಥೂ, ನಿನ್ ಜನ್ಮ ಬೆಂಕಿ ಇಕ್ಕ. ಅಲಕಲ ಏನಿಲ್ಲ, ನಾನು ಹೇಳ್ತೇನಲ್ಲ, ನಾನು ಊರ್ ಬಿಟ್ಟು ಹೋಗುವಂತ ನಾನು ಹೇಳ್ತೇನೋ ನಿನಗೆ. ಓಹೋ, ಮಳ್ಳ ಮಳ್ಳ ಆಸ್ತಿ ಸಿಗ್ತದೆ, ಬದುಕು ಸಿಗ್ತದೆ ಅನ್ಕೊಬಿಟ್ಟಿದ್ಯಾ? ನಿನಗೆ ಆಸ್ತಿ ಬದುಕು ಸಿಗಕ್ಕೆ ನಾನು ಬಿಟ್ಟನ ನಾನು?
ನಿನ್ನ ಆಸ್ತಿಗೆ ಬೆಂಕಿ ಮುಂದಕ್ಕೆ ನೆಮ್ಮದಿಲ್ದಂಗೆ ಕುಂತದ ನನಗೆ. ಇವಳ ಆಸ್ತಿ ಯಾವ ನಾಯಿ ಬೇಕು? ನಿನ್ನ ಆಸ್ತಿ ಯಾವ ನಾಯಿಗೆ ಬೇಕು ಹೇಳ್ಬಿಟ್ಟು ಈಗಲೇ ಕ್ಯಾನ್ಸಲ್ ಮಾಡು ನಿನ್ನ ಮದುವೆ. ಒಳ್ಳೆ ಕೆಲಸ ನನಗೆ.
ಹ್ಞೂ, ನಾನು ಕ್ಯಾನ್ಸಲ್ ಮಾಡ್ತೀನಿ ನಾನು. ನೀನು ಮಾತ್ರ ಒಳ್ಳೆನಾಗು, ನಾನು ಕೆಟ್ಟೋಳಾಯ್ತೀನಿ ಅಲ್ವಾ?
ಸುಮ್ಮನೆ ಹೇಳ್ತಾನೆ ಕೇಳು. ನನಗೆ ಪದೇ ಪದೇ ಫೋನ್ ಮಾಡಿ ಮಾಡಿ ಹಿಂಗೆ ಟಾರ್ಚರ್ ಕೊಟ್ರೆ ಇಟ್ಕೊಂಡಿರೋ ರೆಕಾರ್ಡ್ಗಳೆಲ್ಲ ಕಳಿಸ್ಬಿಡ್ತೀನಿ ನಿಮ್ಮ ಅಪ್ಪನಿಗೆ.
ಕಳಿಸು ಕಳಿಸು, ನಿನ್ ತಾಕತ್ತೀರ ನೀನು. ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಕಳಿಸ್ಬಿಟ್ರೆ ಬಚಾಯಿಸ್ಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಹಾಂ, ಬಚಾಯಿಸ್ಕೊಬಿಡ್ತೀನಿ ಬಚಾಯಿಸ್ಕೊತೀನಿ ಅನ್ಕೊಬಿಟ್ಟಿದ್ಯಾ ಹೇಳು. ಮಾನ ಮರೋದಿಲ್ವಾ? ಭಾನುವಾರಕ್ಕೆ ಮದುವೆ ಫಿಕ್ಸ್ ಮಾಡಿದಾರಂತೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಮೊದಲು ಕ್ಯಾನ್ಸಲ್ ಮಾಡೋದು ಸರಿ ಆಯ್ತು ನೀನು. ಇಲ್ಲ ಅಂದ್ರೆ ಮಾತ್ರವ ನಾನು ಸುಮ್ಗಿಮ್ನೆ ಬಿಡ್ತೀನಿ ಅನ್ಕೋಬೇಡ ನಿನ್ನ.
ಅದೇನು ಮಾಡ್ಕೊಂಡು ಮಾಡ್ಕೋಗು, ನನಗೇನು ಹೇಳಿಯ ನೀನು? ಅದೇನು ಮಾಡ್ಕೊಂಡು ಮಾಡ್ಕೋಬೇಕು ಮಾಡ್ಕೊಳ್ಳ ನೀನು. ಸುಮ್ಮನೆ ಕೋಪತ್ತಿಸ್ಬೇಡ ನನಗೆ.
ಯಾಕೆ ಕೊಪ್ಪತ್ತದು? ಯಾಕೆ ಕೊಪ್ಪತ್ತದು ನಿನಗೆ? ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಂಗೆ ನಾಟಕ ಆಡ್ತಾಯಿದ್ದೀನಿ ನೀನು. ನಾನು ಹೇಳ್ತೇವೆ ತಾನೇ ಬಿಟ್ಬಿಟ್ಟು ಹೋಗು ಅಂತ.
ಏ ನಾನು ಒಯ್ಕಿಲ್ಲ ಕಣೆ, ನಾನು ಒಯ್ಕಿಲ್ಲ. ನಮ್ಮ ಅಮ್ಮನ ಬಿಟ್ಬಿಟ್ಟು ನಾನು ಹೋಗ್ಬಿಟ್ರು ನಮ್ಮ ಅಮ್ಮನ್ನ ಜೈಲಿಗೆ ಹಾಕ್ಸಕ್ಕೆ ಪ್ಲ್ಯಾನ್ ಮಾಡಿದ್ಯಾ ನೀನು? ಹ್ಞೂ, ನಾನು ಮಾಡಿರೋ ತಪ್ಪು ನಮ್ಮ ಅಮ್ಮನ ಶಿಕ್ಷೆ ಆಗೋದು ನನಗೆ ಇಷ್ಟ ಇಲ್ಲ ನನಗೆ.
ಗೊತ್ತು ಕೆಟ್ಟ ಮುಂಡೆವ. ಥೂ, ನಿಜವಾಗ್ಲೂ ನಿನ್ನ ನನ್ನ ಗಂಡ ಅನ್ಕೊಳಕ್ಕೂ ನಾಚಿಕೆ, ನಿಮ್ಮ ಅಮ್ಮನ ನಮ್ಮ ಅತ್ತೆ ಅಂತ ಹೇಳ್ಕೊಳಕ್ಕೂ ನಾಚಿಕೆ ನನಗೆ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ ನೀನು. ನಿಜವಾಗ ನನಗೆ ಭಾಳ ಅತಿಯಾಗಿ ಆಡ್ತಾಯಿದ್ದೀನಿ ನೀನು. ನಮ್ಮ ಅಮ್ಮನ ಸುದ್ದಿ ಮಾತು ಕಿತ್ತಾಡ್ರು ನೀನು ಸರಿಯಾದ ಕೆಲಸಗಳಾಗೋಯ್ತವೆ. ನಮ್ಮ ಅಮ್ಮನ ಕಾಲು ಸಂದೇಲಿ ನುಗ್ಗಕ್ಕೂ ಆಗೈತೆ ಇಲ್ಲ ನಿನಗೆ. ನಮ್ಮಮ್ಮ ಎಷ್ಟು ಕಷ್ಟಪಟ್ಟದೆ, ಎಷ್ಟು ಕಷ್ಟಪಟ್ಟು ಸಾಕದೆ ನಮ್ಮ ಅನ್ನೋದು ನಮ್ಗೆ ಗೊತ್ತು. ನಮ್ಮ ಅಮ್ಮನ ಬಗ್ಗೆ ಮಾತಾಡ್ತಾಳೆ, ನಮ್ಮ ಅಮ್ಮನ ಬಗ್ಗೆ. ಇನ್ನೊಂದ್ಸತಿ ನಮ್ಮ ಅಮ್ಮನ ಬಗ್ಗೆ ಮಾತಾಡ, ನಾನು ಸುಮ್ಮ ಕೆರೆ ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ನಮ್ಮ ಅಮ್ಮನ ಬಗ್ಗೆ ಯಾಕೆ ಮಾತಾಡಿ ನೀನು? ನಮ್ಮ ಅಮ್ಮಂದೇ ತಪ್ಪಿದ್ದದು ಹೇಳು.
ತಪ್ಪಿಲ್ದಾನೆ ತಪ್ಪಿಲ್ದಾನೆ ಇದ್ದದ್ದು ನಿಮ್ಮ ಅಮ್ಮಂದು. ನಿಮ್ಮ ಅಮ್ಮನ ತಪ್ಪೇ ಮತ್ತೆ ನಾಚಿಕೆ ಮಾನ ಮರುವುದಿಲ್ಲ ಬೇವರ್ಸಿ. ನಿನ್ ಮಾನ ಮರುವುದಿ ಏನಾದ್ರು ಇದ್ರೆ ಬಿಟ್ಬಿಟ್ಟು ಹೋಗ್ಲಾ ನೀನು. ನಿನ್ನಿಂದ ನನ್ನ ಜೀವನ ಹಾಳಾಯ್ತದೆ, ಊರ್ ಬಿಟ್ಟು ಹೋಗು ನೀನು, ಹಾಳು ಬಿದ್ದು ಹೋಗು, ನೀನು ಹೆಣ ಬಿದ್ದೋಗ. ಇಷ್ಟೆಲ್ಲ ಅವಮಾನ ಆಗೋದೆಲ್ಲ ಸೂಸೈಡ್ ಮಾಡ್ಕೊಂಡು ಸಾಯಲ್ಲ ನೀನು.
ನಾನೇ ಸಾಯಿನ ನೀನು ಸಾಯಿ. ನೋಡು, ನಮ್ಮ ಅಮ್ಮನಿಗೆ ನಾನು ಒಬ್ಬನೇ ಇರೋದು, ನಿನಗಾರಿಯ ಎಲ್ಲ ಅವರೇ. ನಿಮ್ಮ ಅಮ್ಮನಿಗೆ ನಿಮ್ಮ ಅಪ್ಪದೇ, ನಮ್ಮ ಅಮ್ಮನಿಗೆ ಯಾರೂ ಇಲ್ಲ.
ನಮ್ಮನೆ ಸುದ್ದಿ ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾತಾಡಕ್ಕೆ ಏನಿಲ್ಲ ಯೋಗ್ಯತೆ ಇದೆ ನಿನಗೆ? ಏನು ಯೋಗ್ಯತೆ ಇದೆ ಅದು? ನಿನ್ನಂತ ಬಿಕಾರಿ ಬೇವರ್ಸಿ ಅಂತ ನಂಗೆ ಗೊತ್ತಿದ್ರೆ ನಾನು ನಿನ್ನ ಲವ್ ಮಾಡ್ತಿದ್ದಿಲ್ಲ ನಾನು.
ಏ ಮುಡ್ಗು ಫೋನ ಸುಮ್ಮನೆ ನೀನು ನಂಗೆ ಮಾಡ್ಬೇಡ ಪದೇ ಪದೇ ನೀನು. ಇನ್ನೊಂದು ಫೋನ್ ಬಂದು ನಾನು ನೀನು ಮಾತಾಡಿರೋದ್ರಲ್ಲಿ ನಿಮ್ಮ ಅಪ್ಪನ ಕಳಿಸ್ತೀನಿ. ಏನೋ ಹೋಗ್ಲಿಲ್ಲ ಸುಮ್ಮನಿರೋದ್ಕ ಹೊತ್ತೇಗ ಆಡ್ತಾಳೆ.
ನೀನು ಹೊತ್ತೆಗಾಡ್ತಾ ಇರೋದು ನೀನು, ನಾನಲ್ಲ. ಏನ್ಲ ಏನದು ಮುಚ್ಕೊಂಡಿರಕ್ಕಾಕಿಲ್ಲ ಮದುವೆ ಗಂಟವ? ಆ ಯಾಕೆ ಫೋನ್ ಮಾಡಿದೆ ಅವಳಿಗೆ?
ಏ ನಾನಲ್ಲ ಕಣಮ್ಮ, ನಾನು ಮಾಡಕ್ಕೆ ಹೋಗಿದ್ನ, ಅವಳೇ ಫೋನ್ ಮಾಡಿ ಮಾಡ್ತಾರೆ ತಿಂತವಳೆ.
ಏನಂತೆ ಅವಳಿಗೆ?
ಊರು ಬಿಟ್ಟು ಹೋಗು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಕೂತಾಳೆ ಕಣಮ್ಮ.
ಏನ ಹಂಗಂದಳು? ಅಲಕಲ್ಲ ಅವಳಿಗೆ ಎಲ್ಲ ಕೇಳಿ ಬಂದಿರೋದು. ಇಬ್ರು ಇಷ್ಟಪಡ್ತಿರಲ್ಲ ನೀವು?
ಹ್ಞೂ ಚೆನ್ನಾಗೇ ಇದ್ದು ಕಣಮ್ಮ. ಹ್ಞೂ ಚೆನ್ನಾಗಿಲ್ದಾನೆ ಇಷ್ಟೆಲ್ಲ ಆತದ.
ಥು, ನಾಚಿಕಿಲ್ ನನ್ನ ಮಗನೇ, ಹೋಗು ಲೋಪರ್ ನನ್ನ ಮಗನೇ. ಏನಂತ ಏನಂತವ ನನ್ನ ಹೊಟ್ಟೆಲಿ ಹುಟ್ಟಿ ನನ್ನ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟಲ್ಲ ನೀನು ಲೋಪರ್ ನನ್ನ ಮಗನೇ, ನೆಮ್ಮದಿಲ್ದಂಗೆ ಮಾಡ್ಬಿಟ್ಟಲ್ಲ ತೊಡಗಲ್ಲ ನೀನು. ಅಯ್ಯೋ, ನೀನು ಎತ್ತಿಗೆ ಬೆಂಕಿ ಹೋಗಪ್ಪ. ನಿಮ್ಮಂಥ ಮಕ್ಕಳನ್ನೇ ಎತ್ಕೋಬೇಕು ಕಲ, ಬೇಡಿ ಕಾಡಿ ಬೇಡಿ ಬೇಡಿ ನಿಮ್ಮಂಥವ್ರನ್ನೇ ಎತ್ಕೋಬೇಕು ಬಿಡು. ಯಾಕೆ ಈಗ ಹೆಂಗೆ ಅಂತಿದ್ದಾಳೆ ಏನಂತೆ?
ನನ್ನ ಸಾವುಕಾರ ಅಂತ ಅನ್ಕೊಂಡಿದ್ಲಂತೆ. ಈಗ ನೀನು ಬಡವ, ನನಗೆ ನಿನ್ನ ಮದುವೆ ಆದ್ರೆ ನೀನು ಕೊಟ್ಟು ನಾನು ನಿಮ್ದೇ ಇರೋಕ್ಕಾಕಿಲ್ಲ, ಒಟ್ಟೋಗು, ನಾನು ಎಲ್ಲರೇ ಮಗಿನ ಅಭ್ಯಾಸ ಮಾಡ್ಸ್ಕೊತೀನಿ, ನೀನು ಎಲ್ಲರೂ ಊರು ಕಡ್ದು ಹೋಗು, ಬೇಕಾದ್ರೆ ದುಡ್ಡನ್ನೇ ಕೊಡ್ತೀನಿ ಅಂತ ಕೂತಾಳೆ ಕಣಮ್ಮ. ನಿನ್ನ ಬಿಟ್ಟು ನಾನು ಹೆಂಗಮ್ಮ ಹೋಗನೆ?
ಲೋ, ನನ್ನ ಮಾತಾ ಕೇಳು ನೀನು. ನೀನು ಊರು ಬಿಟ್ಟು ಹೋಗೋಂಥ ಕೆಲಸ ಇವೆಲ್ಲ ಬೇಡ. ಅದೇ ಬೊಕ್ಕಡು ಉತ್ತರ ಕಂದಾಯ ಕಟ್ಟ ತಪ್ಪೋಕಿಲ್ಲ. ನನ್ನ ಮಾತಾ ಕೇಳು, ಹೋಗಿ ಒಪ್ಸೋದ ನಡಿ. ಯಾರೋ ಊರ್ಗೋರ್ ಅಪ್ಪನ್ಗೆ ಅವ್ರ ಮನೆಯವ್ರಿಗೆ ಹಿಂಗಂತ ಅವಳೆ ಅಂದ್ಬಿಟ್ಟು ಏನೋ ಸಾಕ್ಷಿ ರೆಕಾರ್ಡ್ ಗಿಕಾರ್ಡ್ ಮಾಡ್ಕೊಂಡಿದ್ಯಾ?
ಹ್ಞೂ, ರೆಕಾರ್ಡ್ ಮಾಡ್ಕೊಂಡಿವ್ನಿ. ಆಟಕಾಲ್ ರೆಕಾರ್ಡ್ ಆಗಕ್ಕದಲ್ಲ, ಅವ್ಳು ಮಾತಾಡಿರೋದೆಲ್ಲ ರೆಕಾರ್ಡ್ ಆಗದೆ.
ನೋಡಿ, ಒಪ್ಸೋದಾರ ಅಪ್ಪನ್ಗೋರ ಅವನ್ಗೆ ಇಲ್ಲೇ ಫೋನ್ ಮಾಡಿ ಕರೆಸ್ತೀನಿ. ಆನ್ ಮಾಡು, ಆನ್ ಮಾಡ್ಬಿಟ್ಟು ತೋರಿಸು, ಹಿಂಗಂತವಳೆ ನಾನು ಏನು ಮಾಡಾನೆ ಅಂದ್ಬಿಟ್ಟು. ಅಲ್ಲ ಮುಂಡೆ ಮಗನೇ, ನಿನ್ಗೆ ಜ್ಞಾನ ತಿತ್ತಿರು ನೋಡಿದ್ರೆ ಅವಳು ನಮ್ಮನೆ ಬಾಳಲ್ಲ ಅವಳು, ಈ ಕೆಲಸ ಕಲ್ತಿರೋಳು ಇವಳು, ನಮ್ಮನೆ ಹಾಳು ಮಾಡ್ತಾಳೆ ಸುಮ್ಕಿರು ಮುಂಡೆ ಮಗನೇ. ಇವಳು ಮದುವೆಗಿಂತ ಮುಂಚೆ ಈ ಕೆಲಸ ಮಾಡಿ ಈಗ ಮದುವೆನೇ ಹಾಕಿಲ್ಲ ಅನ್ನೋಳು ಇವಳು. ಇವಳ ತಂದು ನಮ್ಮ ಮನೇಲಿ ಹೆಂಗ್ಲ ಬಾಳ್ಸೋದು, ಹೆಂಗೆ ಬಾಳ್ಸೋದು ಅಂತ ಶ್ರೀಮಂತರ ಮಗಳನ್ನ ನೀನು ಇಷ್ಟಪಟ್ಕೊ ಬಂದಿದ್ದಿಲ್ಲ, ಮನೇಲಿ ಇದ್ದಂಗೆ ಆಯ್ತಲ್ಲ ಅವಳು, ಒಂದು ಗಳಿಗೆ ಇದ್ದಂಗೆ ಆಯ್ತಾ? ಮುಂಡೆ ಮಗನೇ ತಿಥಿ ಮಾಡ ಹೋಗು. ನಿಮ್ಮಂಥ ಮಕ್ಕಳನ್ನ ಎತ್ಕೊಬಿಟ್ಟು ಯಾವ ಜನ್ಮದಾಗ ಏನು ಕರ್ಮ ಮಾಡಿದ್ನೋ ಏನೋ, ಈಗ ಹುಟ್ಟಿ ನಮ್ಮನ್ನ ಗೋಳ ಆಡಿಸ್ತಾ ಕೂತಿದ್ದೀರಿ. ನಮ್ಮನ್ನ ಯಾಕೋದ್ಲ ಹಿಂಗೆ ಹೊಟ್ಟೆ ಉರ್ಸಿರಿ? ಇನ್ನೂ ವಾರ ಆಗಿಲ್ವಲ್ಲ ನಿಮ್ಮ ಅಪ್ಪ ಸತಿ. ನನ್ನ ಹಿಂಗೆ ಗೋಳ್ ತಿನ್ಸ್ತಾ ಇದೆಯಲ್ಲ, ನನ್ನ ಯಾಕೆ ಹಿಂಗೆ ಗೋಳು ಆಡಿಸ್ತಾ ಇದೀನಿ ನೀನು ಲೋಪರ್ ಮುಂಡೆ ಮಗನೇ? ಓದ್ಲಿ ಅಂತ ಕಾಲೇ ಸೇರಿಸಿದ್ರೆ ಕೂಲಿ ನಾಲಿ ಮಾಡಿ ನಾವು ಹೊಟ್ಟೆ ಬಟ್ಟೆ ಕಟ್ಟಿ ನಿನ್ನ ಕಳ್ಸಿದ್ರೆ ನಿನ್ನ ಮುಂಡೆ ಮಗನೇ ನೀನು ಈ ಕೆಲಸ ಮಾಡ್ಕೊಬರಕ್ಕೆ ಅಂತ ಇದ್ಲ ನೀನು. ನಂಗೆ ನೆಮ್ಮದಿಲ್ದಂಗೆ ಮಾಡ್ತಾ ಇದೆಯಲ್ಲ ನೀನು. ಅಪ್ಸತಿ ಇನ್ನೊಂದು ವಾರ ತುಂಬಿಲ್ಲ, ಹಿಂಗೆ ಹೊಟ್ಟೆ ಉರ್ಸ್ತಾ ಕೂತಿದ್ದೀಯಲ್ಲ ನನ್ನ. ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ಅವಳು ಬಾಳೆಲ್ಲ ನಾವು ನಿಜವಾಗ್ಲೂ ಈಗ ಮದುವೆಗಿಂತ ಮುಂಚೆ ಹಿಂಗೆ ಅನ್ನೋಳು. ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿದ ಕಾಣಕ್ಕಂತೂ ನಮ್ಮನ್ನ ಪಾಪ ತುಂಬ ಬಡವ್ರು ತಂದ್ಬೇಕಾದ್ರೆ ಹೆಂಗಾರ ಇದು ಮಾಡ್ಬೋದು. ಹೋಗಿ ಹೋಗಿ ಹಂಗೆ ದುಡ್ಡು ಕಾಸೆಲ್ಲ ಅನುಕೂಲವಾಗಿರೋನ ಹೋಗಿ ಇದು ಮಾಡಿದ್ಯಲ್ಲ ನೀನು, ಪ್ರೀತಿಸಿದ್ಯಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು?
ಬಿಡು ಬೇಡ, ಅವಳೇ ಹೆಂಗೂ ಊರು ಬಿಟ್ಟು ಹೊಂಟೋಗು ನೀನು, ನಂಗೆ ನಿನ್ನ ಮದುವೆ ಇಷ್ಟ ಇಲ್ಲ ಅಂತ ಅವಳಲ್ಲ, ಹೊಸ ದಿವಸ ಎಲ್ಲರೂ ಇದ್ಬಿಟ್ಟು ಬಂದ್ಬಿಡ್ತೀನಿ, ಓಲಿ ಬಿಡು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ತೊಡಗಲ್ ಬಂದು ಮುನ್ನಾಕ ಹಂಗೆ ಬೇರೆ ಮಾಡ್ಬಿಟ್ಟು ಕಣೋ ಮುಂಡೆ ಮಗನೇ. ಕಂಪ್ಲೇಂಟ ನೆನೆ ದಿವ್ಸಲೇ ಕೊಡ್ತೀವಿ ಅಂತಿಲ್ವ ಅವರು? ಕಂಪ್ಲೇಂಟ್ ಕೊಡ್ತಾರೆ ಕಂಡಿದ್ಯಾ ನೀನು? ನಿನ್ ಜೊತೆಗೆ ನನ್ನ ಹೇಳ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ಜೈಲಲ್ಲಿ ಕುತ್ಕೊಳಕ್ಕೆ ಆಸೆ ಆಗಿದಲ್ಲ ನಿನಗೆ. ಅವ್ರ ಅವ್ವ ಅಪ್ಪನಿಗೆ ಒಪ್ಸದ ಬಿಡು, ಇವಳಿಂಗ್ ಅಂತವಳಲ್ಲ ಹೆಂಗೆ ಏನೋ ಅಂದ್ಬಿಟ್ಟು ಅವ್ರು ಏನೋ ತೀರ್ಮಾನ ತಗೊಂಡ್ರೆ ತಗೊಳ್ಳಿ. ಅದ್ಬಿಟ್ಟು ನೀನೇ ಕದೋದಿ ನೀನು ಅಂತಾನೆ ಬರೋ ನಿನ್ಗೇನು ಬಂದಿರೋದು? ಈಗ ಮದುವೆ ಆಯ್ತೀನಿ ಅಂತ ನೀನು ಒಪ್ಕೊಂಡಿದ್ಯಲ್ವಾ? ಅವರು ಮದುವೆ ಮಾಡ್ತೀವಿ ಅಂತ ಒಪ್ಕೊಂಡಾರಲ್ವಾ? ಇವಳು ತಾನೇ ನೀನು ಹೊಂಟೋಗು ನೀನು, ನಿನ್ ಕುಟ್ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳು. ಹಿಂಗೆ ರೆಕಾರ್ಡ್ ಆದ್ರೆ ತೋರ್ಸೋದ್ರ ಅವ್ವ ಅಪ್ಪನಿಗೆ ಬರೇ ಕೇಳ್ತೀನಿ ನಾನು. ಅಲ್ಲಿಗೆ ಹೋಗೋದು ಬೇಡ, ಅವ್ರನ್ನೇ ಇಲ್ಲಿ ಬರೇ ಕೇಳ್ತೀನಿ. ಬರಲಿ, ಕೂತ್ಕೊಂಡು ತೋರ್ಸೋದು ನೋಡ್ರಪ್ಪ ಹಿಂಗೆಲ್ಲ ಮಾತಾಡೋಳೆ, ನಾಳೆ ದಿವಸ ಮದುವೆ ಆದ್ಮೇಲೆ ಏನೋ ಎಂತೋ ನೀವು ಹೆಂಗೆ ಹೇಳ್ತೀರಿ ಅದ್ರ ಮೇಲೆ ನಮ್ಮದು ಏನೂ ಇಲ್ಲ ಅಂತ ಹೇಳು. ಹೇಳೋದು ನಾನು ಹೇಳ್ತೀನಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ, ನೀನೇನು ಇದು ಮಾಡ್ಕೊಬೇಡ ನೀನು. ಹಂಗೆ ಅನ್ಕೊಂಡು ಮನೆಗೇನೆ ಬಿಟ್ಬಿಟ್ಟು ಹೋಗೋ ಲೆಕ್ಕಾಚಾರ ಎಲ್ಲ ಬೇಡ ಮಗ. ನನ್ನ ಮಾತು ಕೇಳು, ಅದು ಯಾವತ್ತಿರು ಸರ್ ಬರೋಕಿಲ್ಲ.
ಅದೇನು ಕರೆದು ಮಾತಾಡಮ್ಮ, ಹೇಳಮ್ಮ, ಇವೆಲ್ಲ ತೋರ್ಸಕ್ಕಾಯ್ತು ರೆಕಾರ್ಡ್ ಎಲ್ಲನೂ. ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಥೂ ನನಗೆ ಅಸಹ್ಯ ಆಯ್ತದೆ ನನ್ನ ಬಗ್ಗೆ ನನಗೆ. ಇವಳು ಸರಿಲ್ಲ ಕಣಮ್ಮ, ಇವಳು ಭಾಳ ಇದು, ನನಗೂ ಅದೇ ಒಂದು ಯತ್ನೆ ಆಯ್ತದೆ. ಮದುವೆ ಮಾಡ್ಕೊಬಂದ್ರು ಇವಳು ಚೆನ್ನಾಗಿ ನೋಡ್ಕೊಳಕಿಲ್ಲ ಕಣಮ್ಮ ಇವಳು. ನಮ್ಮ ಮನೇಲಿ ಒಂದಕ್ಕೂ ಇಲ್ಲ ಅವಳು, ಅದಂತೂ ಗ್ಯಾರಂಟಿ. ಅವಳು ನಮ್ಮನೆ ಬಾಳ್ತಾಳೆ ಅನ್ನೋದು ನನಗೆ ಯಾಕೋ ಡೌಟು ಕಣಮ್ಮ. ಏನು ಮಾಡೋದು ಅಂತ ನನಗೆ ಅರ್ಥನೇ ಆಯ್ತಿಲ್ಲ ನನಗೆ.
ಈಗ ಈಗ ಪಶ್ಚಾತ್ತಾಪ ಪಟ್ರಿ ಏನಪ್ಪ ಬಂದದು? ಅವತ್ತು ಜ್ಞಾನ ಇರಬೇಕಾಗಿತ್ತು, ಮೈ ಮರೆಕ್ಕಿಂತ ಮುಂಚೆಗೆ ಜ್ಞಾನ ಇರಬೇಕಾಗಿತ್ತು. ನಾವು ಬಡವ್ರ ಮಕ್ಕಳು, ನಾವು ಯಾಕೆ ಬಂದಿದ್ದವು, ಓದಕ್ಕೆ ಬಂದಿರೋದು. ನಮ್ಮ ಅವ್ವನು ನಮ್ಮ ಅಪ್ಪನುವೇ ಕೂಲಿ ಕೆಲಸ ಮಾಡಿ ನಮಗೆ ಕಳಿಸ್ತಾ ಇರೋದು ಫೀಸ್ ಕಟ್ಟಕ್ಕೆ. ಅವ್ರು ಅಲ್ಲಿ ರಕ್ತ ಬಸಿತಾವ್ರೆ ಇಲ್ಲಿ ನಾವು ಓದಕ್ಕೆ ಅನ್ನೋದು ಜ್ಞಾನ ಬೇಕಾಗಿತ್ತು ಕಣಪ್ಪ ನಿನಗೆ. ನೀನು ಅದನ್ನ ನಾವು ಓದಕ್ಕೆ ಕಾಸು ಕಳ್ಸಿದ್ರೆ ಹುಡುಗಿರ್ ಕರ್ಕೊಂಡು ಸುತ್ಕೊಂಡು ಸೋಕಿ ಮಾಡ್ಕೊಂಡು ಪಿಕ್ಚರ್ ಸುತ್ಕೊಂಡು ಪಾರ್ಕ್ ಸುತ್ಕೊಂಡು ಇರುವಂತ ನಾವು ಕಳ್ಸಿದ್ದಿಲ್ಲ ಕಣಪ್ಪ. ನಾವು ಒಂದು ಸೋಕಿ ಮಾಡಿಲ್ಲ, ಒಂದು ಒಳ್ಳೇದು ಕೆಟ್ಟದ್ದು ಉಣ್ಣಿಲ್ಲ ತಿನ್ನಿಲ್ಲ. ಅಯ್ಯೋ ಇದೇ ಇದ್ರೆ ನನ್ನ ಮಗನ್ಗಾದದೇನೋ, ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ ಅಂತ ನನ್ನ ಗಂಡು ನಾನುವೇ ನೀವವ ಬಸ್ತೀವಿ ಕಲ. ನನ್ನ ಗಂಡ ಸಾಯ ಗಂಟ್ಲು ನ್ಯಾರ ನ್ಯಾರ ಹೊಲ್ದಲ್ಲೇ ಗೇದಿ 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 ಕೊನೆಗೂ ಬೇರೆ ಹೊಲ್ದಲ್ಲೇ ಸತ್ತಕಲ್ಲ ನನ್ನ ಗಂಡ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ಮುಂಡೆ ಮಗನೇ, ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಏನನ್ನ? ನಿಮ್ಮಂಥ ಮಕ್ಕಳು ಹುಟ್ಟೋದಕ್ಕೆ ಹುಡ್ತಾ ಹೋದ್ರೆ ಒಳ್ಳೆ ಕೆಲಸ.
ಈಗ ಏನು ಮಾಡ್ಬೇಕಮ್ಮ? ಈಗ ಬಿಡೋತ್ತಾಗ ನಾನು ಸತ್ತೋಗ್ಬಿಡ್ತೀನಿ ಸುಮ್ಮನೆ. ನಿನ್ಗೆ ಯಾರಾದ್ರು ಯಾಕೆ ತೊಂದರೆ ತಗೆ? ನಾನು ಇರೋದಕ್ಕೆ ತಾನೇ ಇಷ್ಟೆಲ್ಲ ಪ್ರಾಬ್ಲಮ್ಮು. ನಾನು ಇರೋದೇ ಬೇಡ. ನಾನು ಮಾಡಿದ ತಪ್ಪಿಗೆ ನಾನೇ ಸಾಯ್ತೀನಿ ಬಿಡು.
ಸಾಯ್ತೀಯ ಸಾಯ್ತೀಯ, ಹೇಳಿ ನನ್ನ ಮಗನಂಗೆ ಆಡ್ಬೇಡ, ಕೂತ್ಕೋ. ಸಾಯೋದು ಸುಲಭ ಕಣಪ್ಪ. ನೀನೇನೋ ಸತ್ತಿ ಮನೆ ಕಬಿಡ್ತೀಯ, ನನ್ನ ಪರಿಸ್ಥಿತಿ ಏನಿಲ್ಲ. ನನ್ನ ಬಗ್ಗೆ ಯತ್ನೆ ಮಾಡಿದಿಲ್ಲ ನೀನು, ನನ್ನ ಬಗ್ಗೆ ಯತ್ನೆ ಮಾಡಿದಿಲ್ಲ ನೀನು. ಲೋಪ ನನ್ನ ಮಗನ ನೀನು ಗುಲಮ, ನನ್ನ ಬಗ್ಗೆ ಯತ್ನೆ ಮಾಡಿದ್ಯಾ ಹೇಳು ನೀನು? ಸತ್ತೋದನಂತೆ ಸತ್ತೋದನು. ಅದಕ್ಕೆ ಕಲ ನಾವು ಕೂಲಿ ನಾಲಿ ಮಾಡಿ ಇಷ್ಟು ಎತ್ತರಕ್ಕೆ ಬೆಳೆಸಿರೋದನ್ನ ಸಾಯಕ್ಕೆ. ದರ್ದ್ರ ಮುಂಡೆ ಮಗನೇ ನೋಡು, ನನಗೆ ಸುಮ್ಮನೆ ಕ್ವಾಪ ತುಸ್ಬೇಡ. ನೀನು ಸಾಯೋದಲ್ಲ, ನಾನೇನಾರು ಹೊಳೆಯೋ ಬಾವಿಯೋ ಬಿದ್ದು ಸತ್ತೋಗ್ಬಿಡ್ತೀನಿ ನಾನು, ಹೇಳ್ತೇನೆ. ಒಳ್ಳೆ ಮಾತಲ್ಲಿ ಮುಚ್ಕೊಂಡಿರು. ಈಗ ನೀನೇನು ಹೇಳ್ತಿರ ತಾನೆ, ಅವಳು ತಾನೇ ಹೇಳ್ತಿರೋದು. ಅವ್ರು ಅಪ್ಪನ ಕರ್ದು ನಾವು ರೆಕಾರ್ಡ್ ತೋರ್ಸಕ್ಕಾಯ್ತದೆ, ಸುಮ್ಮನಿರು ಬರ್ತದೆ. ಇಲ್ಲಾಂದ್ರೆ ಅಪ್ಪನವ್ರ ಭಾವನ ಯಾರು ಬರಲಿ, ನೋಡ್ರಪ್ಪ ಹಿಂಗೆ ಆಡ್ತಾವ್ರಿ ಹಿಂಗೆ ಮಾಡ್ತಾವ್ರಿ ಏನು ಮಾಡ್ಬೇಕು ಅಂತ ಕುತ್ಕೊಂಡು ಮಾತಾಡಕ್ಕಾಯ್ತದೆ. ಫೋನು ಪೋನಲ್ಲಿ ಬೇಡ, ಬರಲಿ ಅವರು, ನೇರವಾಗಿ ಮಾತಾಡಕ್ಕಾಯ್ತದೆ. ಫೋನ್ ಮಾಡ್ಕೊಡಿ, ಫೋನ್ ಮಾಡ್ಕೊಡಿಲ್ಲ, ಇಲ್ಲಿ ಮಾತಾಡ್ತೀನಿ ನಾನು, ಬನ್ನಿ ಅಂದ್ಬಿಟ್ಟು. ಅದೇನಂದ್ರೆ ಅನ್ಲಿ ನೋಡ್ರಪ್ಪ, ನಾವು ಒಂದು ಹುಡುಗಿ ಭಾಳ ಹಾಳು ಮಾಡಬಾರ್ದು, ಅದಕ್ಕೆ ನಾವು ಮದುವೆ ಮಾಡ್ಕೊತೀವಿ ಅಂತ ನಾವು ಒಪ್ಕೊಂಡು. ಈಗ ನೋಡ್ರೆ ಅವಳು ಫೋನ್ ಮಾಡ್ಬಿಟ್ಟು ಹಿಂಗೆ ಅಂತ ಇದ್ದಾಳಂತೆ, ನೀನು ಹೊಂಟೋಗು ಎಲ್ಲಾರಿಯ, ನೀನು ನನಗೆ ಇಷ್ಟ ಇಲ್ಲ, ನಿನ್ಗೆ ಬೇಕಾ ದುಡ್ಡು ಕೊಡ್ತೀನಿ, ನೀನು ಎಲ್ಲರೂ ಹೊಂಟೋಗು, ನಾನು ಅಭ್ಯಾಸ ಮಾಡ್ಸ್ಕೊತೀನಿ ಅಂತ ಅಂತ ಇದ್ದಾಳಂತೆ. ಏನು ಮಾಡ್ಬೇಕು ಹೇಳಿ ನೀವೇ ಅಂದ್ಬಿಟ್ಟು ಅವ್ರ ಮೇಕೆ ಹಾಕ್ಬಿಡೋದು. ಅವ್ರು ಏನು ಹೇಳೋರು ಹೇಳಿ, ಅದರಲ್ಲಿ ಏನು ಗುಸ್ತ ಸರ್.
ಸರಿ ಬಿಡು, ಆಯಿತು, ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.